ದೇವರೇ, ಅಂತೂ ನನ್ನ ಜೀವನ ಒಂದು ತುದಿ ಸೇರ್ ಬಂದು ತಲುಪ್ತು. ಅವತ್ತು ನಾನೇನಾದರೂ ಆವೇಶದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ನನ್ನ ಜೀವನನೇ ಹಾಳಾಗ್ತಿತ್ತು. ಮಧುಮತಿ ಮಾತು ಕೇಳಿ ಬೆಂಗಳೂರಿಗೆ ಹೋಗಿದ್ಕೆ ಇವತ್ತು ಚಿತ್ರರಂಗದಲ್ಲಿ ದೊಡ್ಡ ನಟನಾಗಿ ಬೆಳೆದು ತಿಂಗಳಿಗೆ ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀನಿ. ಈ ವಿಷಯನ ಕೇಳಿ ನಮ್ಮ ತಂದೆ ತಾಯಿ ಅದೆಷ್ಟು ಖುಷಿ ಪಟ್ಟಿರ್ತಾರೋ ಏನೋ. ಆದರೆ ನಾನು ನಮ್ಮ ತಂದೆಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಮನಿ ಆರ್ಡ್ರ್ ಮಾಡ್ತಾ ಇದ್ದೆ. ಆದರೆ ಒಂದು ಪತ್ರಕ್ಕೂ ಅವರು ಪ್ರತಿಯುತ್ತರ ಬರಲಿಲ್ಲೇ ಇಲ್ಲ. ಮೋಸ್ಟ್ಲಿ ಅವ್ರಿಗೆ ಇನ್ನೂ ನನ್ನ ಮೇಲೆ ಬೇಜಾರು ಹೋಗಿಲ್ಲ ಅನ್ಸುತ್ತೆ. ಇರಲಿ, ನನ್ನ ತಾಯಿ ನನ್ನ ಮೇಲೆ ಕರುಣೆ ತೋರಿಸಿ ನನಗೆ ಪತ್ರ ಬರದೇ ಬರೀತಾರೆ ಅನ್ನೋ ನಂಬಿಕೆ ಮೇಲೆ ಇನ್ಮೇಲೆ ಪ್ರತಿ ತಿಂಗಳು ನಮ್ಮ ತಾಯಿ ಹೆಸರಲ್ಲಿ ಮನಿ ಆರ್ಡ್ರ್ ಕಳಿಸ್ಕೊಡ್ತೀನಿ. ಆಗ ನನ್ನ ತಾಯಿ ನನ್ನ ಮೇಲಿನ ಪ್ರೀತಿಯಿಂದ ನನಗೆ ಉತ್ತರ ಬರದೇ ಬರೀತಾರೆ.
ಆಯಿತೆ ಬದುಕು ವಿಧಿಯಾಟಕ್ಕೆ ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ, ಅವನ ಸೂತ್ರದಲ್ಲಿದೆ.
ಏನೇ ಗಯ್ಯಾಳಿ, ಕಸ ಗುಡ್ಸೋ ನೆಪ ಮಾಡ್ಕೊಂಡು ಕಣ್ಣೀರ್ ಹಾಕೊಂಡು ನಿಂತ್ಕೊಬಿಟ್ರೆ ಮನೆ ಕೆಲ್ಸನ ನಿಮ್ಮಮ್ಮ ಬಂದ್ ಮಾಡ್ತಾಳ, ನೀರ್ನ ನಿಮ್ಮಪ್ಪ ಬಂದ್ ತುಂಬ್ತಾನ? ಕೆಲ್ಸ ಮಾಡೆ, ಏನೇ ಮೂಸಿ ನೋಡ್ಕೊಂಡು ನಿಂತಿದ್ಯಾ?
ಆಯ್ತಮ್ಮ, ಬೇಗ ಬೇಗ ಕೆಲಸ ಮಾಡ್ತೀನಿ.
ಆಹಾ, ಆಯ್ತಮ್ಮ, ಬೇಗ ಬೇಗ ಕೆಲ್ಸ ಮಾಡ್ತೀನಿ. ಅದ್ ಸರಿ, ನಿನ್ನ ಗಂಡ ಮುದಿಯ ಎಲ್ಲೋದ ಅಂತ?
ನೋಡಮ್ಮ, ನನಗೆ ನೀನು ಬೇಕಾದ ಕೆಲಸ ಕೊಡ್ತೀಯ, ನಾನು ಮಾಡ್ತೀನಿ. ಆದ್ರೆ ವಯಸ್ಸಾದ ಮಾವ ಅಂತನೂ ಮರ್ಯಾದೆ ಇಲ್ಲದೆ ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡ.
ಏನು ಅಲ್ವೇ, ಬಿಟ್ಟಿ ಕೂಳು ತಿನ್ಕೊಂಡು ಬಿದ್ದಿರೋದಕ್ಕೆ ಇದೇನು ಧರ್ಮಶಾಲೆನಾ ಇಲ್ಲ ಅನ್ನುಛತ್ರನ? ಈ ಮನೇಲಿ ಪ್ರತಿಯೊಬ್ಬರು ದುಡಿಬೇಕು, ದುಡಿಯೋರಿಗೆ ಮಾತ್ರ ಕೂಳು. ದುಡಿಯೋಕ್ಕಾಗ್ಲಿಲ್ಲ ಅಂದ್ರೆ ಈ ಮನೆ ಬಿಟ್ಟು ಹೋಗ್ತಾ ಇರ್ಬೋದು.
ಮನೆ ಬಿಟ್ಟ ಮಗನ ಮನೆ ಬಿಟ್ಟು ಎಲ್ಲಿಗೆ ಅಂತ ಹೋಗ್ಲಪ್ಪ?
ಆ
ಅದು ಈ ವಯಸ್ಸಲ್ಲಿ ನಾನು ಎಲ್ಲಿ ಅಂತ ಹೋಗ್ಲಿ?
ಎಲ್ಲಿ ಅಂತ ಹೋಗ್ಲಿ? ಬಾ, ನಾನೇ ಅಡ್ರೆಸ್ ಬರ್ದು ನಿನ್ನನ್ನ ಡ್ರಾಪ್ ಮಾಡಿ ಬರ್ತೀನಿ. ಅಲ್ಲ, ಎಲ್ಲಾದ್ರೂ ಮನೆ ಬಿಟ್ಟು ಹೋಗಿ ಅಂದ್ರೆ ಹೋಗಿ ತೊಲಗ್ಬೇಕು, ಅದ್ ಬಿಟ್ಟು ನಾನು ಎಲ್ಲಿಗಮ್ಮ ಹೋಗ್ಲಿ ಆ ಅಂತಂದ್ರೆ ನಾನೇನ್ ಮಾಡೋಕ್ಕಾಗುತ್ತೆ? ಹ, ಮಾಡೋ ಕೆಲಸ ಮಾಡೋದ್ ಬಿಟ್ಬಿಟ್ಟು ಕಣ್ಣೀರ್ ಸುರ್ಸ್ಕೊಂಡು ಮೂರತ್ತು ನಿಂತಿರ್ತೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮ್ ಜನ್ಮಕ್ಕೆ? ಹಾ, ಏನ್ ನಿಮ್ ಬದುಕು? ಏನು ಏನ್ ಮುಖ ನೋಡ್ತಿದ್ಯಾ? ಗುಡ್ಸೆ. ಓ ಮಾವ ಅನಿಸ್ಕೊಂಡಿರೋ ಮುದಿ ಗೂಬೆ ಅಲ್ಲ, ಮನೆಗೆ ಸೌದೆ ತಂದಾಕು ಅಂತ ಬೆಳಿಗ್ಗೆ ಹೇಳಿದ್ದು, ತಂದಾಕೋದ್ ಬಿಟ್ಟು ಎಲ್ಲಿಗೆ ಅಲಿಯಕ್ ಹೋಗಿತ್ತೋ ಸವಾರಿ. ಅಲ್ಲ, ಕೂತ್ಕೊಂಡ್ ತಿನ್ನೋರ್ಗೆ ಹೇಳಿದ್ದು ಒಂದ್ ಕೆಲ್ಸನೂ ಸರಿಯಾಗಿ ಮಾಡೋಕ್ಕಾಗೋದಿಲ್ವಾ? ನಾಚಿಕೆ ಆಗೋದಿಲ್ವಾ ನಿಮ್ಗೆ? ನೀನೇನೆ ಮುಖ ನೋಡ್ಕೊಂಡು ನಿಂತಿದ್ಯಾ? ಅಲ್ಲ, ಕಸ ಗುಡ್ಸು ನೀರ್ ತುಂಬು ಅಂದ್ರೆ ಮುಖ ನೋಡ್ಕೊಂಡು ನಿಂತ್ಕೋತೀಯಲ್ಲ ನೀನು. ಕೆಲ್ಸ ಯಾರ್ ಮಾಡ್ತಾರೆ? ಬೇಗ ಬೇಗ ಕಸ ಗುಡ್ಸಿ, ನನ್ನ ಸೀರೆಗಳಿದೆ ಹೋಗಿ.
ಅಳಬೇಡ ರೇಣುಕಾ, ಅಳಬೇಡ. ನಾವು ವಿಧಿಯ ದವಡೆಯಲ್ಲಿ ಸಿಕ್ಕಿದ ಮೇಲೆ ಇದ್ದರೇನು ಸತ್ತರೇನು, ನಮ್ಮ ಪಾಲಿಗೆ ಬಂದ ತುತ್ತನ ನಾವು ತಿನ್ನಲೇಬೇಕಲ್ಲ.
ರೀ, ನಾವ್ ಹೆತ್ತ ಮಕ್ಳೇನ್ರಿ ಇವರು? ಏನೇ ಆಗಿರ್ಬೋದು, ಹೊಟ್ಟೆನಲ್ಲಿ ಹುಟ್ಟಿರೋ ಮಕ್ಕಳು ನಮ್ಮನ್ನ ನಮ್ಮನ್ನ ಕತ್ತೆ ಹಾಕಿ ದುಡಿಯೋದಕ್ಕೆ ಹೇಳ್ತಿದಾರಲ್ಲ, ಇದು ಯಾವ ಧರ್ಮ ರೀ? ಯಾವ
ಎಲ್ಲ ಕಲಿಗಾಲ ರೇಣುಕಾ, ಎಲ್ಲ ಕಲಿಗಾಲ. ನಮ್ಮ ಹಿರಿ ಮಗ ಹೆಂಡತಿಯ ಗುಲಾಮನಾಗಿ ನಮ್ಮನ್ನು ಬಿಗಾರಿಯಾಗಿ ಮಾಡಿದ್ದಾನೆ. ಇನ್ನು ಕಿರಿ ಮಗ ದುರುಪವಾದ ಹೊತ್ತು ಮನೆಯಿಂದ ದೂರಾಗಿ ಎಲ್ಲಿ ಸತ್ತೋದ್ನೋ ಏನೋ ರೇಣುಕಾ.
ಲಾಸ್ಟ್.
ಬಾಳೊಂದು ನಂದನ ಅನುರಾಗ ಬಂಧನ, ಅನುರಾಗ ಬಂಧನ.
ಬಾಳೊಂದು ನಂದನ ಅನುರಾಗ ಬಂಧನ, ಸವಿಜೇನಿನ ಸಿಜೇನಿನ ಸದನ, ಬಾಳೊಂದು ನಂದನ. ಆ
ರೀ, ರಘು ವಿಚಾರದಲ್ಲಿ ಆ ರೀತಿ ಎಲ್ಲ ಮಾತಾಡ್ಬೇಡ್ರಿ. ಈ ತಾಯಿ ಹೃದಯ ಅವನೆಲ್ಲೋ ಒಂದು ಕಡೆ ಚೆನ್ನಾಗಿದ್ದಾನೆ ಅಂತ ಹೇಳ್ತಿದ್ದಾರೆ. ನನ್ನ ನಂಬಿಕೆ ಸುಳ್ಳಾಗಲ್ಲ. ಅವನೆಲ್ಲೋ ಒಂದ್ ಕಡೆ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತಾನೆ ನಾವು ಆಶಿಸೋಣ ರೀ.
ಅದು ನಿನ್ನ ಭ್ರಮೆ ರೇಣುಕಾ, ನಿನ್ನ ಭ್ರಮೆ. ರಘುವೀರ ಇದುವರೆಗೂ ಜೀವಂತವಾಗಿದ್ರೆ ನಮಗೋಸ್ಕರ ಒಂದು ಪತ್ರ ಬರೀತಿರ್ಲಿವೇನೆ. ಮನೆ ಬಿಟ್ಟು ವರ್ಷವಾದರೂ ಅವನ ಸುಳಿವೇ ಇಲ್ಲ ಅಂದಮೇಲೆ ಅವನು ನಿಜವಾಗ್ಲೂ ಸತ್ತೋಗಿದ್ದಾನೆ ಕಣೆ. ಏನ್ ಮಾಡೋಕ್ಕಾಗತ್ತೆ? ಎಲ್ಲ ದೈವಲೀಲೆ, ಎಲ್ಲ ದೈವಲೀಲೆ ರೇಣುಕಾ, ಎಲ್ಲ ದೈವಲೀಲೆ.
ಬನ್ನಿ, ಸೌದೆ ತಗೊಂಡ್ ಬರೋಣ.
ಏ ಕತ್ತೆ, ಹೇಳ್ದು ಕೇಳಿಸ್ತಾ ಇಲ್ವಾ ನಿಮ್ಗೆ?
ಕೇಳಿಸ್ತಪ್ಪ,
ನನಗೆ ಬೇರೆ ಆಫೀಸ್ಗೆ ಹೋಗಕ್ಕೆ ಟೈಮ್ ಆಗ್ತೈತೆ. ನೀವು ಇನ್ನೂ ಇಲ್ಲೇ ಇದ್ದೀರಲ್ಲ, ಹೋಗಿ ಸೌದೆ ತಗೊಂಡ್ ಬನ್ನಿ ಅಂದ್ರೆ ಇನ್ನು ಇಲ್ಲೇ ಸಾಯ್ತಾ ಇದ್ದೀರಲ್ಲ ನೀವು. ಹೋಗಿ ಸೌದೆ ತಗೊಂಡ್ ಬನ್ನಿ.
ಆಯ್ತಪ್ಪ, ಹೋಗ್ತೀನಿ, ಈಗಲೇ ಹೋಗ್ತೀನಿ.
ಅಲ್ಲ, ನಿಮ್ಗೆ ಮೂರೊತ್ತು ಬಿಟ್ಟಿಕೊಂಡು ತಿಂದು ತಿಂದು ಕೊಬ್ಬು ಜಾಸ್ತಿ ಆಗ್ಬಿಟ್ಟೈತೆ. ಮುಖ ಏನ್ ನೋಡ್ತಾ ಇದ್ದೀರಾ? ಹೋಗಿ ಸೌದೆ ತಗೊಂಡ್ ಬನ್ನಿ.
ಆಯ್ತಪ್ಪ, ಹೋಗ್ತೀನಿ ಹೋಗ್ತೀನಿ.
ಅಲ್ಲ, ಅಲ್ಲಿ ಸತ್ರು ಇಲ್ಲಿ ಸತ್ರು ಅಂತ ಟಿವಿಲಿ ಪೇಪರಲ್ಲಿ ನೋಡ್ತಾ ಇರ್ತೀನಿ, ಆದ್ರೆ ನಿಮ್ಗೆ ಯಾವ ಸಾವು ಬರ್ಲಿಲ್ವಲ್ಲ. ನಾಯಿಗಳ.
ನಮ್ಮ ಮಗ ನಾವಿನ್ನೂ ಸತ್ತಿಲ್ಲ ಅಂತ ಚಿಂತೆ ಮಾಡ್ತಿದ್ದನ್ರಿ. ನಾವೀಗ್ಲೇ ಅವನಿಗೆ ಹೊರೆ ಆಗ್ಬಿಟ್ಟಿದೀವಲ್ರಿ, ಹೊರೆ ಆಗ್ಬಿಟ್ಟಿದೀವಿ.
ರೇಣುಕಾ, ಮಕ್ಳಿಲ್ದೆ ಅದು ಇಂಥ ಮಗ ನಮ್ಗೆ ಹುಟ್ಬಾರ್ದಾಗಿತ್ತು ರೇಣುಕಾ, ಹುಟ್ಬಾರ್ದಾಗಿತ್ತು. ನೀನು ಸಾಯಿವರೆಗೂ ಬಂಜೆ ಆಗಿದ್ರು ಇಂಥ ಮಗನ ಏರ್ಬಾರ್ದಾಗಿತ್ತು ರೇಣುಕಾ, ಏರ್ಬಾರ್ದ.
ಎಲ್ಲ ನಮ್ಮ ಹಣೆ ಬರಹ. ಒಟ್ನಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿರ್ತಾರಲ್ಲ, ಅಷ್ಟು ಸಾಕು ನಮ್ಗೆ. ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋ ಹಾಗೆ ವಿಧಿ ನಮ್ಮ ಮನೆಯಲ್ಲಿ ಏನ್ ಬರ್ದಿರುತ್ತೋ ನಾವದನ್ನ ಅನುಭವಿಸ್ಲೇ ತೀರ್ಬೇಕು. ಬನ್ನಿ, ಈಗ ದಿಲೀಪ್ ಆಗ್ಲಿ ಛಾಯಾ ಆಗ್ಲಿ ಮತ್ತೆ ಬಂದು ಮತ್ತೆ ಬೈತಾರೆ.
ರೇಣುಕಾ, ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಎಷ್ಟೋ ಜನ ಕಂಡ್ ಕಂಡ್ ದೇವ್ರಿಗೆಲ್ಲ ಕೈ ಮುಗಿತಾರೆ, ಹರಕೆ ಕಟ್ಕೋತಾರೆ. ಆದ್ರೆ ಮಕ್ಕಳು ಹುಟ್ಟಿದ ಮೇಲೆ ಯಾಕಪ್ಪ ಇಂಥ ಮಕ್ಕಳು ಕೊಟ್ಟೆ ಅಂತ ದೇವ್ರನ್ನೇ ನಿಂದಿಸ್ತಾರೆ. ಆದ್ರೆ ರೇಣುಕಾ, ನಮ್ಗಿಂತ ಮಗ ಹುಟ್ಟಬಾರ್ದಾಗಿತ್ತು ರೇಣುಕಾ.